5 ವರ್ಷ ಪೂರ್ತಿ ಅವಧಿ ನಡೆಸ್ತಾರೆ ಇಲ್ಲ ಅನ್ನೋಂಥದ್ದು ಅನುಮಾನ ಇದೆ ಅಂತ ಹೇಳಿದ್ದಾರೆ.
ಅನುಮಾನ ಇದೆ ಅಂತ ಅವ್ರಿಗೇನು ಗೊತ್ತಿದೆ ನನಗೆ ಗೊತ್ತಿಲ್ಲ.
ಹಾಂ,
ನನಗೆ ಗೊತ್ತಿರೋ ಮಾಹಿತಿ ನಾನು ಹೇಳ್ಬೋದು, ನನಗೆ ಗೊತ್ತಿರೋ ಮಾಹಿತಿ ಅಷ್ಟೇ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ಕಮೆಂಟ್ ಸರ್, ನಿಮ್ಮ ಕಮೆಂಟ್.
ಈಗ ನಿಮ್ಗೆ ಮಾಹಿತಿ, ನಿಮ್ಮ ಬಗ್ಗೆ ನಿಮ್ಮಲ್ಲಿರೋ ಮಾಹಿತಿ ನಾನು ಹೆಂಗೆ ಹೇಳೋಕ್ಕಾಗ್ತದೆ ಹೇಳಿ?
5 ವರ್ಷ ಇರ್ತಾರಲ್ಲೋ ಗೊತ್ತಿಲ್ಲ, ಅವ್ರು ಇರಬೇಕು ಅನ್ನೋದು ನಮ್ಮ ಆಸೆ ಅದ ಅಂತ ಹೇಳಿದಾರೆ ಸರ್.
ಒಳ್ಳೇದಾಗಲಿ. ಮತ್ತೆ
ಸರಿ, ಇದು ಕುಮಾರ ಚಂದ್ರಶೇಖರ್ ಸ್ವಾಮೀಜಿ ಅವರ ವಿರುದ್ಧ FIR ದಾಖಲಾಗಿದೆ ಸರ್. ಅದಕ್ಕೆ ಅವರು ಕಾಂಗ್ರೆಸ್, ಇದು ಬಿಜೆಪಿ ಅವ್ರು ಹೇಳ್ತಾರೆ, ಇದು ಕಾಂಗ್ರೆಸ್ ಅವರು ಒಕ್ಕಲಿಗರ ಸ್ವಾಮೀಜಿ ಮತ್ತು ಒಕ್ಕಲಿಗರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಅವ್ರು ಹೇಳ್ತಾರೆ ಸರ್.
ನೋಡಿ, it is very clear, BJP ಅವರಿಗೆ ಸಂವಿಧಾನದಲ್ಲಿ ಮತ್ತು ಕಾನೂನಿನಲ್ಲಿ ನಂಬಿಕೆ ಇಲ್ಲ. ಈಗ ಆ ಶ್ರೀಗಳು ಕೊಟ್ಟಂಥ ಹೇಳಿಕೆ ಕಾನೂನಿನ ಚೌಕಟ್ಟಿನಲ್ಲಿ ಇದೆಯಾ ಇಲ್ವಾ? ಹಂಗಿದ್ದಲ್ಲಿ ನೀವು ಕಾವಿ ಉಟ್ಟ ತಕ್ಷಣ ಸಂವಿಧಾನ ನಿಮ್ಗೆ ಅನುಸರಿಸೋದಿಲ್ವಾ? ಬರೇ ಖಾದಿ ಮತ್ತು ಖಾಕಿಗೆ ಮಾತ್ರ ಸಂವಿಧಾನನ? ಆಮೇಲೆ ದಯವಿಟ್ಟು ತಾವು ನಿಮಗೆ ನೆನಪು ಮಾಡಿಸ್ಲಿಕ್ಕೆ ಇಷ್ಟಪಡ್ತೀನಿ, ಯಾರು ಕಾನೂನು ಉಲ್ಲಂಘನೆ ಮಾಡಿದ್ರು, ಇನ್ನೊಬ್ಬ ಶ್ರೀಗಳು ಅವರು ಜೈಲು ಅನುಭವಿಸಿ ಬಂದಿಲ್ವಾ ನಿಮ್ಮ ಪಾಕ್ಸೋ ಕೇಸ್ನಲ್ಲಿ? ಅವಾಗೂ ಸಮಾಜ ಇತ್ತಾ? ತಪ್ಪು ತಪ್ಪೇ ಅಲ್ವಾ? ಅಂದರೆ ಆ್ಯಸ್ ಪರ್ ಮಿಸ್ಟರ್ ಅಶೋಕ್, ಸ್ವಾಮೀಜಿಗಳಿರ್ಬೋದು, ಸಮಾಜದಲ್ಲಿ ಯಾರು ಮಠಗಳು ನಡೆಸ್ತಾರೆ ಅವರು ಕಾನೂನು ಬಾಹಿರವಾಗಿ ಹೇಳಿಕೆ ಕೊಟ್ಟರೆ ಯಾರೂ ಏನು ಮಾಡಬಾರ್ದಾ? ಅಂದರೆ ನೀವು ಏನೇ ತಪ್ಪು ಮಾಡಿದ್ರೂ ಜೈ ಶ್ರೀರಾಮ್ ಅಂದ ತಕ್ಷಣ ನಿಮ್ಮ ತಪ್ಪುಗಳು ಸರಿಯಾಗ್ಬಿಡುತ್ತಾ? ಆಮೇಲೆ ಅವರೇ ವಿಷಾದ ವ್ಯಕ್ತಪಡಿಸಿದಾರಲ್ವಾ? ಅಂದರೆ ವಿಷಾದ ವ್ಯಕ್ತಪಡಿಸೋದು ಯಾವಾಗ? ತಪ್ಪನ್ನು ಅರ್ಥಕೊಂಡಾಗ. ಇದು ಈ ಸ್ವಾಮೀಜಿ ಇರ್ಬೋದು, ಪೇಜಾವರ್ ಶ್ರೀಗಳಿರ್ಬೋದು, ಹೇಳಿದ್ದು ಸರಿ ಅಂತೀರಾ BJPಯವರು? ಏನು ಪೇಜಾವರ್ ಶ್ರೀ ಅವ್ರು ಹೇಳಿದ ಅರ್ಥ? ಸಂವಿಧಾನ ನಮಗೆ ಏನು ಸರಿಯಾಗಿ ಕಾಣುವಂಥ ಸಂವಿಧಾನ ಬೇಕು ಅಂದರೆ ಏನರ್ಥ? ಇದರಲ್ಲಿ BJPಯವರು ಭಾಳ ಸ್ಪಷ್ಟವಾಗಿ ಎಕ್ಸ್ಪೋಸ್ ಆಗಿದ್ದಾರೆ. ನೀವು ಕಳೆದ 4 ದಿನದಲ್ಲಿ ಆದಂಥ ಘಟನೆಗಳನ್ನು ತಾವು ದಯವಿಟ್ಟು ನೋಡಿ. ಪೇಜಾವರ್ ಶ್ರೀ ಹೇಳಿಕೆಗೆ BJPಯವರು ಸುಮ್ಮನಿದ್ರು, ಅಂದರೆ ಮನುಸ್ಮೃತಿ ಕರೆಕ್ಟ್ ಅಂತ ಒಪ್ಕೊಂಡಂಗಾಯ್ತು. ಒಕ್ಕಲಿಗ ಸ್ವಾಮೀಜಿಯವರು ಭಾರತೀಯ ನಾಗರಿಕರಿಗೆ, ಕೆಲವು ಭಾರತೀಯ ನಾಗರಿಕರಿಗೆ ನೀವು ಓಟಿನ ಹಕ್ಕು ಕಸ್ಕೋಬೇಕು ಅಂತ ಹೇಳಿದಾಗ ಅದನ್ನು ಸಮರ್ಥನೆ ಮಾಡ್ಕೋತಾರೆ, ಅಂದರೆ ಅವ್ರಿಗೆ ಸಮಾನತೆ ಇಲ್ಲ ಅಂತ.
ಮತ್ತು ಯತ್ನಾಳವರು ಬಸವಣ್ಣನವರು ಹೇಡಿ ಅಂತ ಹೇಳ್ತಾರೆ, ಅಂದರೂ ಸುಮ್ಮನಿರ್ತಾರೆ. ಇದು ಸ್ವಲ್ಪ ದಯವಿಟ್ಟು ಗಮನಿಸಿ. ಸಂವಿಧಾನದಲ್ಲಿ ಯಾರ ಆಶಯಗಳಿರೋದು? ಬುದ್ಧನ ಆಶಯ, ಬಸವನ ಆಶಯ, ಸಮಬಾಳು ಸಮಪಾಲು. ಬಸವಣ್ಣ ಅವರ ಹೆಸರು ಹೇಳ್ಬಿಟ್ಟು ಓಟ್ ತಗೋತೀರಾ? ಆದರೆ ಯತ್ನಾಳವರು ಬಸವಣ್ಣನವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದಾಗ ಒಬ್ಬನ ಮಾತಾಡಿದ್ದೀರೇನ್ರಿ BJPಯವರು? ಎಲ್ಲಿದ್ದಾರೆ ನಿಮ್ಮ ಸ್ಟೇಟ್ ಪ್ರೆಸಿಡೆಂಟ್ ವಿಜೇಂದ್ರ ಅವರು? ಇದೇ ಕುಮಾರಸ್ವಾಮಿ ಅವರು ನಿಮ್ಮ ತಂದೆಯವರಿಗೆ ಅಧಿಕಾರ ಹಸ್ತಾಂತರ ಮಾಡಿಲ್ಲ ಅಂತ ಹೇಳಿ ಲಿಂಗಾಯತ್ ಸಮಾಜದ ಹೆಸರಲ್ಲಿ ಇಡೀ ರಾಜ್ಯ ತುಂಬ ಓಡಾಡಿ ಕಣ್ಣೀರು ಸುರಿಸಿ ಮುಖ್ಯಮಂತ್ರಿ ಆಗಿದ್ದು ಬಸವಣ್ಣನವ್ರ ಹೆಸರಲ್ಲೇ ಅಲ್ಲಪ್ಪ. ಬಸವಣ್ಣ ಅಂದರೆ ನಿಮ್ಗೆ ಅಲರ್ಜಿನಾ? ಸಂವಿಧಾನ ಅಂದರೆ ಅಲರ್ಜಿನಾ? ಸಮಾನತೆ ಅಂದರೆ ಅಲರ್ಜಿನಾ? ನಾನು ಈ ಪ್ರಶ್ನೆ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೇಳ್ತೀವಿ. ಯಾರೇ ಇರ್ಬೋದು, ಖಾದಿ ಇರ್ಬೋದು, ಕಾವಿ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅಸಂವಿಧಾನದ ಹೇಳಿಕೆಯನ್ನು ನೀಡ್ಕೊಂಡು ಈ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದ ಕೆಲಸ ನಮ್ಮೆಲ್ಲರದು. ಏನು ಸಮಾಜವನ್ನು ನಡ್ಸ್ಕೊಂಡು ಹೋಗೋ ಕೆಲಸನ ನಮ್ಮದು? ಸಮಾಜಕ್ಕೆ ಯಾರು ದಾರಿದೀಪ ಆಗಬೇಕು ಅವರೇ ಬೆಂಕಿ ಹಚ್ಕೊಂಡು ಓಡಾಡ್ತಾ ಇದ್ರೆ ಎಲ್ಲೋಗ್ಬೇಕು ಜನ? ಜನರು ಯಾಕೆ ಮಠಗಳಿಗೆ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ? ಮನಃಶಾಂತಿಗೋಸ್ಕರ. ಇಲ್ಲಪ್ಪ, ಯಾರು ಏನೇ ಇದ್ರೂ ಕೂಡ ಇಲ್ಲಿ ಹೋದರೆ ನಮ್ಗೆ ಸರಿಯಾದ ದಾರಿ ತೋರಿಸ್ತಾರೆ, ಸರಿಯಾದ ಒಂದು ಸನ್ಮಾರ್ಗ ಹೇಳ್ಕೊಡ್ತಾರೆ. ಏನಾಗ್ತಾ ಇದೆ ಕರ್ನಾಟಕದಲ್ಲಿ? ಆಮೇಲೆ ಅದಕ್ಕೆ ಸಮರ್ಥನೆ ಮಾಡ್ಕೊಳಕ್ಕೆ ಇವ್ರಿಗೆ ನಾಚಿಕೆ ಬರ್ತಾ ಇಲ್ವಾ? ಅಶೋಕ್ ಅವರು, ವಿಜೇಂದ್ರ ಅವ್ರು ಹೇಳಿದ್ರ ಯತ್ನಾಳ್ ಅವ್ರು ಹೇಳ್ತಾ ಇರೋದು ಬಸವಣ್ಣ ಅವ್ರ ಬಗ್ಗೆ ಸರಿ ಅಲ್ಲ ಅಂತ, ಪೇಜಾವರ್ ಶ್ರೀ ಅವ್ರು ಹೇಳ್ತಾ ಇರೋದು ಸರಿಯಲ್ಲ, it is not constitutional ಅಂತ ಹೇಳಿದ್ರ? ಇದ್ಯಾ ತುಷ್ಟೀಕರಣ ಅಂತೀರಾ? ಮತ್ತೆ
ಸರ್, ಕ್ಷಮೆ ಕೇಳಿದ ಮೇಲೆ ನೋಟಿಸ್ ಕೊಟ್ಟು ಮತ್ತೆ ಸ್ವಾಮೀಜಿಗೆ ಎನ್ಕ್ವೈರಿ ಕರೆದ್ರೆ ಇದು ಎಷ್ಟು ಸರಿ? ಸ್ವಾಮೀಜಿಗೆ ಮುಟ್ಟಿ ನೋಡ್ಲಿ ಅಂತಾರೆ ಅವರು.
ಕ್ಷಮೆ ಯಾಚನೆ ಅಲ್ಲ, ಹೇಳಿದ್ರ ಇಲ್ಲ, ಅದೇ ಹೋಗಿ ಹೇಳಿ. ಅದೇ ಈಗ ವಿಚಾರಣೆನೂ ಮಾಡಬಾರ್ದು ಅಂದರೆ ಹೆಂಗೆ ಇವರೇ? ಯಾಕೆ ಹೇಳಿದ್ರಿ, ಏನು ಹೇಳಿದ್ರಿ? ಈಗ ನೀವು ಒಂದು ಡಿಸೈಡ್ ಮಾಡಿಬಿಡೋಣ ಸರ್, ಇವತ್ತು ಕಾನೂನು ನನಗೆ ಬೇರೆ ನಿಮಗೆ ಬೇರೆನಾ? ಸಂವಿಧಾನ ನನಗೆ ಬೇರೆ ನಿಮಗೆ ಬೇರೆನಾ? ನೀವು ಎಸ್ ಅಂತ ಹೇಳ್ಬಿಡಿ, ನಾಳೆ ಒಂದು ಡ್ರಾಫ್ಟ್ ರೂಲ್ಸ್ ಪ್ರೆಸೆಂಟ್ ಮಾಡಿಬಿಡೋಣ.
ಯತ್ನಾಳ್ ಅವ್ರ ಹೋರಾಟ.
ಆಮೇಲೆ ವಿರೋಧ ಪಕ್ಷದ ನಾಯಕರಾದವರು ಅವ್ರು ಏನು ಹೇಳಬೇಕು ಅಂದರೆ, ಈ ಸಂವಿಧಾನ ಇದು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದು ಅಸಂವಿಧಾನಿಕವಾಗಿದೆ, ಇದು ನಮ್ಮ ರಾಜ್ಯದ ಪರಂಪರೆ ಅಲ್ಲ, ಅದೇನಿದ್ರು ಕೂಡ ನಾವು ಹೋಗಿ ಸ್ಟೇಟ್ಮೆಂಟ್ ಕೊಡ್ತೀವಿ, ಅವ್ರ ಪರವಾಗಿ ನಿಲ್ಲಿ, ಬೇಡ ಅಂತಲ್ಲ, ನಿಲ್ಕೊಳ್ಳಿ, ಅದು ನಿಮ್ಮ ಆಲೋಚನೆ ಇರ್ಬೋದು, ನಿಂತ್ಕೊಂಡು ಅವ್ರ ಪರವಾಗಿ ಹೋಗಿ ನಾವು ಇದು ಮಾಡ್ತೀವಿ, ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಅವ್ರು ವಿಷಾದ ವ್ಯಕ್ತಪಡಿಸಿದ್ದಾರೆ, ಅದೇನಿದೆ ಮಾಡೋಣ. ನಾವು ಇದು ಬೀದಿಗಿಳಿತೀವಿ, ನಾವು ಇದು ಮಾಡ್ತೀವಿ ಅಂದರೆ ನೀವು ಒಬ್ರು ಬೀದಿಗೆ ಇಳಿದ್ರೆ ಸಂವಿಧಾನ ರಕ್ಷಣೆ ಮಾಡೋಕ್ಕೆ ಲಕ್ಷಾಂತರ ಜನ ಬೀದಿಗೆ ಇಳಿತಾರೆ ಅಶೋಕ್ ಅವರೇ, don't worry about it. ಸಂವಿಧಾನ ರಕ್ಷಣೆಗೆಗೋಸ್ಕರನೇ ನಮ್ಗೆ ಇವತ್ತು ನಮ್ಗೆ ಜನ ಮತ ನೀಡಿರೋದು, ಅದು ನಾವು ಮಾಡ್ತೀವಿ. ಅಶೋಕ್ ಅವರು ಫಸ್ಟ್ ಹೇಳಿ ಬಸವಣ್ಣನವ್ರ ಬಗ್ಗೆ ಹೇಳಿರೋದು ಸರಿನಾ ತಪ್ಪ, ಪೇಜಾವರ್ ಶ್ರೀ ಅವ್ರು ಹೇಳಿದ್ದು ಸರಿನಾ ತಪ್ಪ, ಒಕ್ಕಲಿಗ ಸ್ವಾಮೀಜಿ ಅವ್ರು ಹೇಳಿದ್ದು ಸರಿನಾ ತಪ್ಪ ಅಂತ ಹೇಳಿ, ಅದಾದಮೇಲೆ ಮುಂದಿನ ಚರ್ಚೆಗೆ ಬರಲಿ ಅವರು.
ಸರಿ, ರಾಜ್ಯದಲ್ಲಿ ಇದು ಕಳಪೆ ಗ್ಲೂಕೋಸ್ ಇಂದ ಆಗಿದೆ
ಅದು ನನಗೆ ಅದು ಇವತ್ತು ಮೀಟಿಂಗ್ ಇಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ಫೋಟೋ ಬಂದಿದೆ ಸರ್ ಕಳಪೆ.
I am not aware of it completely.
sir, ಇದು ಈ Hassan ಸ್ವಾಭಿಮಾನಿ ಸಮಾವೇಶದ ಬಗ್ಗೆ ಸರ್, ಕೆಲವೊಂದಿಷ್ಟು ಬಣ ನಿಮ್ಮಲ್ಲಿ ವಿರೋಧ ಮಾಡ್ತಿದೆ ಪಕ್ಷದ.
ನೋಡಿ, ಅದು ಯಾವುದು ನಮಗೆ ಅಧಿಕೃತವಾದಂಥ ಇದು ನಮಗೆ ಮಾಹಿತಿ ಬಂದಿಲ್ಲ. ಅಂದರೆ ನೀವೇನು ಯಾವುದು ಲೆಟರನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಾ ಅದು ಯಾವುದು ನಮ್ಮ ಬಂದಿಲ್ಲ. ಆದರೆ ಇದಕ್ಕೆ ಎಲ್ಲರೂ ಈಗಾಗಲೇ ಮಹಾದೇವಪ್ಪ ಸಾಹೇಬರು ತಮಗೆಲ್ಲರಿಗೂ ಸ್ಪಷ್ಟೀಕರಣ ನೀಡಿದ್ದೀರಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಕಾಂಗ್ರೆಸ್ ಬೆಂಬಲಿತ ಸಮಾವೇಶಗಳಿದೆ ಅಂತ. ಅದನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಖರ್ಗೆ ಸಾಹೇಬರು ನಿನ್ನೆ ಮಾತಾಡ್ಕೊಂಡು ಹಿಂಗೆ ಇದ್ದಾರೆ. I am not aware of it completely. But ಏನೇ ಇದ್ರೂ ಕೂಡ ಈಗ ಹಿಂದೆ ವರ್ಗ ಇರ್ಬೋದು, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವ್ರು ಇರ್ಬೋದು, ಅವರೆಲ್ಲರೂ ಕಾಂಗ್ರೆಸ್ ಬೆಂಬಲಿರ್ತಾರೆ ಅಲ್ವಾ? ಈ ಮೊನ್ನೆ ನಡೆದಂಥ ಚುನಾವಣೆ ಅದಕ್ಕೆ ಸಾಕ್ಷಿಯಾಗಿದೆ ಅಲ್ಲ. ಸೊ ಅದರಿಂದ ಮಾಡ್ತಾರೆ ಇವರು. BJP ಅವರು ಇವಾಗ ಏನು ನಡೆದಿದೆ, BJP versus BJP ನಡೆದಿದೆ ಅಲ್ಲ, ಟೀಮ್ ಎ ಟೀಮ್ ಬಿ.
ಸರ್, ಈಗ
ಇಲ್ಲಿ ನೋಡುವನ, ಇಲ್ಲಿ ವಿಧಾನಸೌಧದಲ್ಲಿ ವಾಕೌಟ್ ಯಾರು ಮಾಡ್ತಾರೆ, ಬಾವಿಗೆ ಯಾರು ಬೀಳ್ತಾರಂತ.
ಸರಿ, ಯತ್ನಾಳ್ ಅವ್ರು ಹೋದ್ ಕಡೆ ಅವರು ಖರ್ಗೆ ಅವ್ರ ತಾಯಿನ ಸುಟ್ಟಿರು ಕೂಡ ಓಟ್ಗಾಗಿ ಅವರು ಮುಸ್ಲಿಮರ ಓಲೈಕೆ ಮಾಡ್ತಾ ಇದ್ದಾರೆ.
ಅವ್ರಿಗೆ ಬಸವಣ್ಣನೇ ಯತ್ನಾಳ್ ಅವರು. ಈಗ ಒಂದು ರೆಡ್ಡಿ ಅವರೇ ತಿಳ್ಕೊಳ್ಳಿ, BJPನಲ್ಲಿ ಈಗ ಹುಚ್ಚರ ಸಂತೆ ನಡೆದಿದೆ, ಜಾತ್ರೆ ನಡೆದಿದೆ ಅಲ್ಲಿ. ಮೊನ್ನೆ ನಿಮ್ಮ ರವಿಕುಮಾರ್ ಅವರು, ನಿಮ್ಮ ರವಿಕುಮಾರ್, ಅನಂತ್ ಕುಮಾರು ಅರೆ ಹುಚ್ಚ ಅಂತ ಹೇಳಿದ್ದಾರೆ, ಹೌದಾ ಇಲ್ಲ? ಸದಾನಂದ ಗೌಡರು ಅದೇನು ಎರೆಹುಳ ನಾಗರ ಹಾವು ಆಗಬಾರ್ದು ಅಂತ ಹೇಳಿದ್ದಾರೆ. BJP ಹಾಸನಿನ ಪ್ರಮುಖ ನಾಯಕರು ಪಬ್ಲಿಕ್ನಲ್ಲಿ ರಕ್ತದಲ್ಲಿ ಬರೆದುಕೊಟ್ಟು ಯತ್ನಾಳ್ ಅರೆ ಹುಚ್ಚ ಅಂತ ಹೇಳಿದರು. ಯತ್ನಾಳ್ ಅವರು ಸದಾನಂದ ಗೌಡರು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗಿರುತ್ತೆ, ಇಲ್ಲದ್ರೆ ಅವ್ರ ಬಂಡವಾಳನೂ ಬಿಚ್ಚಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. BC Patil ಅವರು ಏನಂತ ಹೇಳ್ತಾರೆ, ನಿಮ್ಮ ಯತ್ನಾಳ್ ಅಂತ ದೀಪ ಹೆಸರಿನ ದೀಪ ಆರೋಗಲಿದೆ ಅಂತ ಹೇಳ್ತಾರೆ. ರೇಣುಕಾಚಾರ್ಯ ಅವರು ಯತ್ನಾಳು ಸ್ವಯಂ ಘೋಷಿತ ಹಿಂದುತ್ವ ಹುಲಿ, ಆದರೆ ಅವರು ಇಲಿ. BJPಯಿಂದ ಹೊರಗೆ ಹಾಕಿದಾಗ ಹೋಗು ಇಫ್ತಾರ್ ಕೂಟನೂ ಮಾಡಿದವರಿದ್ದಾರೆ, ಟಿಪ್ಪು ಸುಲ್ತಾನ್ ಖಡ್ಗಾನೂ ಹಿಡ್ದವ್ರು. ಮತ್ತು ಯತ್ನಾಳ್ ಏನು ಹೇಳ್ತಾರೆ, ಈ ಹೋರಾಟ ಏನಿದೆ ನಮ್ಮದು, ಇದು ವಂಶವಾದದ ವಿರುದ್ಧ ಇದೆ, ಕಾಂಗ್ರೆಸ್ ವಂಶವಾದ ಅಲ್ಲ, BJP. ಯಾರು ಇವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು ಭ್ರಷ್ಟರು, ಅವರು ಮತ್ತು ಅವರ ಪೂಜ್ಯ ತಂದೆಯವರು ಭ್ರಷ್ಟರು ಅಂತ ಹೇಳ್ತಾರೆ. ಅದಕ್ಕೂ ಏನು ಮಾಡಲ್ಲ. ಚಲುವಾದಿ ನಾರಾಯಣ ಸ್ವಾಮಿ ಏನು ಭಾಳ ದಲಿತರ ಪರ ಇದ್ದಂಗೆ ಅವ್ರು ಮಾತನಾಡ್ತಾರೆ. ಮೊನ್ನೆ ಮುನಿರತ್ನ ಅವರು FSL report ಬಂದಾಗ ಯಾಕೋ ಅವರು ಬಾಯಿಗೆ ಹೊಲಿಗೆ ಬಿದ್ದುಬಿಟ್ಟಿದೆ. ಇಲ್ದಿದ್ರೆ ಅವರೇ ತಾನೇ ಎಲ್ಲ ಇದೆಲ್ಲ ಇಶ್ಯೂಸ್ ತೊಗೊಂಡು ಹೋಗೋದು. ಹಾಂ, ಮತ್ತು ನಿಮ್ಮ ಅಶೋಕ್ ಅವರಿಗೆ ಇದೇ ಮುನಿರತ್ನ ಅವರು HIV injection ಚುಚ್ತೀನಿ ಅಂತೇಳಿ FSL report ಆಯಿತು, ಅಲ್ಲಿ ಹೇಳಿಕೆ ಕೊಟ್ಟಾಗಿದೆ. ಇವರೆಲ್ಲರೂ ಇನ್ನೂ ಪಾರ್ಟಿನಲ್ಲೇ ಇದ್ದಾರೆ, BJP ಪಾರ್ಟಿನಲ್ಲಿ. ಬಸವಣ್ಣ ಅವ್ರ ಬಗ್ಗೆ ಮಾತಾಡ್ತಾರೆ, ಇವ್ರ ಇತಿಹಾಸ ಇವರಿಗೆ ಗೊತ್ತಿಲ್ಲ, ಇವರು ರಜಾಕರ್ ಇತಿಹಾಸಕ್ಕೆ ಹೋಗ್ತಾರ? ರಜಾಕರ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಕ್ಕೆ ಹೇಳ್ಬಿಡ್ರಿ ಅವರಿಗೆ. ನಾನು ಹೇಳ್ದಂಗೆ ಇದು ವಕ್ಫ್ ಹೋರಾಟ ಅಲ್ಲ, ರಜಾಕರ್ ಹೋರಾಟ ಅಲ್ಲ, ಇದು BJPಯಲ್ಲಿ ವಿಜೇಂದ್ರ ಹಠಾವ್ ಹೋರಾಟ ಇದೆ. ಖುದ್ಕೋ ಬಚಾವ್ ಆಂದೋಲನ ನಡೀತಾ ಇದೆ ಇಲ್ಲಿ. ಇದೆಲ್ಲ ಒಂದನ ನಾನಿವಾಗ ಹೇಳಿರೋದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಏನ್ರಿ? ಇವ್ರು ಇವರೇ ಜಗಳ ಆಡ್ಕೊಂಡು ಇದು ಇದ್ದಾರೆ, ಇವ್ರ ಇತಿಹಾಸನೇ ಇವ್ರಿಗೆ ಗೊತ್ತಿಲ್ಲ. ಇವ್ರು ಬಂದು ರಜಾಕರ್ ಬಗ್ಗೆ ಮಾತಾಡೋದು, ವಕ್ಫ್ ಬಗ್ಗೆ ಮಾತಾಡೋದು, ಇವೆಲ್ಲನೂ ಕೂಡ ಅವರವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವ್ರು ಮಾತಾಡಿ. ಇವ್ರಿಗೆ ನಿಜವಾಗ್ಲೂ ಶಕ್ತಿ ಇದ್ದರೆ ವಿಜೇಂದ್ರ ಅವರಿಗೆ ಫಸ್ಟು ಮುನಿರತ್ನಕ್ಕೆ ತೆಗೀರಿ, ಯತ್ನಾಳ್ ಅವ್ರಿಗೆ ಉಚ್ಚಾಟನೆ ಮಾಡಿರಿ ನೋಡೋಣ ಅಂತ. ಅವಾಗ ಹೌದಪ್ಪ ನೀವು ಇದು ಮಾಡ್ತೀರಂತ. ಮೊನ್ನೆ ಭರತ್ ಬೊಮ್ಮಾಯಿ ಎಲೆಕ್ಷನ್ನಿಗೂ ಸೋಲ್ಲಿಕ್ಕೆ ಕಾರಣ ಯತ್ನಾಳ್ ಅಂತ ಹೇಳಿದಾರಲ್ಲ. ಇವೆಲ್ಲ ಏನು ನಾನು ಉದಾಹರಣೆಗಳು ಕೊಟ್ಟಿದ್ದೀನಿ, ಇದು ಒಂದೂ ಸಿದ್ದರಾಮಯ್ಯ ಅವ್ರು ಹೇಳಿದ್ದಲ್ಲ, DK Shivakumar ಅವ್ರು ಹೇಳಿದ್ದಲ್ಲ, ನಾನು ಹೇಳಿದ್ದಲ್ಲ. ಸೊ ಇದೆಲ್ಲನೂ ಮುಚ್ಚಾಕ್ಲಿಕ್ಕೆ ಇವರು ಔರಂಗಜೇಬನನ್ನು ತರ್ತಾರೆ, ರಜಾಕರನನ್ನು ತರ್ತಾರೆ, ವಕ್ಫನ್ನು ಇಟ್ಕೊಂಡು ಮುಂದೆ ಬರ್ತಾರೆ. ಅಷ್ಟೇ ಇವ್ರ ಕತೆ, ಇವ್ರ ಬಂಡವಾಳನೇ ಇಷ್ಟು.
ಅಲ್ಲ, ಅವ್ರ ಕುಟುಂಬ ರಾಜಕೀಯದ ಬಗ್ಗೆ ಸರ್, ಕುಟುಂಬ ರಾಜಕೀಯದ ಬಗ್ಗೆ ವಿಜೇಂದ್ರ ಅವ್ರನ್ನ ತೆಗೆದ್ರೆ ಪ್ರಧಾನಿ ಮೋದಿ ಅವ್ರ ಮಾತಿಗೆ
ಹೇಳ್ತಾರೆ ಅವರೇ ಲಿಂಗಾಯತ ಬ್ರಾಹ್ಮಣ ಅಂತ ಕೇಳ್ತಾರೆ.
ಯಾರಿಗಿದೆ? ಅವರಿಗೆ ಇದೆ ಅಲ್ವಾ? ನಾನು ಅವತ್ತೇ ಹೇಳಿದ್ದೀನಲ್ಲ, ಇವರೇ BJPಯವ್ರ ಕುಟುಂಬದ ರಾಜಕೀಯ ಬಗ್ಗೆ ಅಷ್ಟೆಲ್ಲ ಮಾತ್ರ ನಮ್ಮ ಕಲಬುರಗಿನಲ್ಲೇ ತೊಗೊಂಡ್ಬಿಡ್ರಪ್ಪ. ನಾನು ಇವರಿಗೆಲ್ಲ ಫ್ರೀ DNA test ಮಾಡಿಸ್ತೀನಿ ಅಂತ ಹೇಳಿದ್ದೀನಲ್ಲ, ಯಾಕೆ ನಾಚಿಕೆ ಇವರಿಗೆ? ಇವರು ನಾನು ಇವ್ರ ಮಗ, ಇವ್ರ ಅಳಿಯ, ಇವ್ರ ತಂದೆ, ಇವ್ರ ಮೊಮ್ಮಗ ಇದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ BJPಯವರಿಗೆ. ಆ ತೇಜಸ್ವಿ ಸೂರ್ಯ ಅಂತೂ ಏನು ಕುಟುಂಬ ರಾಜಕೀಯ ಅಂತಾನೆ ಅವರು. ನಮ್ಮ MLA Ravi ಅವ್ರ ಅಳಿಯ, ಅವನು ಏನು ಪಬ್ಲಿಕ್ನಲ್ಲಿ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಾ ಇದ್ರೆ ಇವರಿಗೆ ಒಂದು DNA ಟೆಸ್ಟನ್ನು ಮಾಡಿಸ್ಬಿಡೋಣ ಇವರಿಗೆಲ್ಲರಿಗೂ. ಫೈನಲಾಗಿ ಗೊತ್ತಾಗ್ತದೆ ಯಾರ್ಯಾರು ಎಲ್ಲಿಂದ ಬಂದಾರಂತ. ಓಕೆ ಸರ್, ಸಾಕ್ರಿ, ಔಟ್ ಆಫ್ ಸಿಲೆಬಸ್ ಜಾಸ್ತಿ.
ಸರ್, ಒಂದೇ ನಿಮಿಷ. ಈ
ಯಾವುದು ಸರ್?
ಪೀರ್ ಪಾಷಾ ಬಗ್ಲಾ ಸರ್, ವಾಪಸ್ ಅಲ್ಲಿ ಬಸವಕಲ್ಯಾಣ
ಪಿ
ಸ್ವಾಮೀಜಿಗಳ ಎಲ್ಲ ಒಂದು 100 ಜನ ಸ್ವಾಮೀಜಿ ದೆಹಲಿ ಚಲೋ ಚಳವಳಿ ಸ್ಟಾರ್ಟ್ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ.
ಯಾರು ಸ್ವಾಮೀಜಿ? ಯಾರು ಸ್ವಾಮೀಜಿ ಅಂತ
ಈಗ ಆಂದೋಲನ ಸ್ವಾಮೀಜಿ
ನಿಮ್ಗೆ ಗೊತ್ತಿದೆ ಅಲ್ಲ,
ಯಾರು ಇಲ್ಲ ಯಾರು ನನಗೆ ಗೊತ್ತಿಲ್ಲ, ಹೇಳ್ರಿ.
ಸೇರಿ ಆಂದೋಲನ ಸ್ವಾಮೀಜಿ ಸೇರಿ
ಯಾರ ನೇತೃತ್ವದಲ್ಲಿ?
ಯಾರ ನೇತೃತ್ವ?
ಅಲ್ಲ,
ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಗೌರವಾಧ್ಯಕ್ಷರಾದ ಆಂದೋಲನ ಶ್ರೀಗಳು.
ಬಸವ ಕಲ್ಯಾಣದ ರಾಜೇಶ್ವರ ತಡವಳ ರಾಜೇಶ್ವರ ಸ್ವಾಮೀಜಿ.
ಅವ್ರ ಸ್ವಾಮೀಜಿನಾ? ಆಮೇಲೆ ಆ ಪೀರ್ ಬಂಗಾಲ್ ಬಿಟ್ಬಿಡ್ರಿ, ಮೊನ್ನೆ ಕೋರ್ಟ್ ಏನು ಕೊಟ್ಟದ ಅದ್ರದ್ದು ಫಸ್ಟ್ ಪಾಲನೆ ಆಗಲಿ, ಇಲ್ಲಿ ಅವರಿಂದಾನೇ ಪ್ರಾರಂಭ ಆಗಲಿ ಅದು.
ಅಲ್ಲ ಮತ್ತೊಂದು ಅಲ್ಲ ಮತ್ತೊಂದು ಕರ್ನಾಟಕ ಮತ್ತೊಂದು ಸಂಬಾಲ್ ಆಗ್ಬಾರ್ದು ಅನ್ನುವಂಥದ್ದು.
ರೀ, ಇದು UP ಅಲ್ಲ ಸ್ವಾಮಿ, ಇದು ಕರ್ನಾಟಕ. ಕರ್ನಾಟಕದಲ್ಲಿ ಕಾನೂನಿದೆ, ಸಂವಿಧಾನ ಇದೆ, ಮತ್ತು ಅದನ್ನು ಪರಿಪಾಲನೆ ಮಾಡುವ ಶಕ್ತಿ ಮತ್ತು ಯೋಗ್ಯತೆ ಇರುವಂಥ ಸರ್ಕಾರ ಇದೆ. ಇದು this is not UP, this is not Bihar, this is not Madhya Pradesh. This is Basavanna's Karnataka, this is Buddha's Karnataka, this is Baba Saheb Ambedkar's Karnataka.
ಅಲ್ಲ ಅವರು ಅದೇ
ಅದರಲ್ಲಿ ಏನು, ಅದರಲ್ಲಿ ಇವ್ರು ಹೇಳ್ದಂಗೆಲ್ಲ ಆಗುತ್ತಾ? ಇವರು ಫಸ್ಟ್ ಎಲ್ಲಿ ಅವ್ರು ಕಟ್ಸಿದ್ದಾರೆ, ಹೈಕೋರ್ಟ್ ಎಲ್ಲಿದೆ, ಫಸ್ಟ್ ಅವ್ರು ಏನು ಅಕ್ರಮ ಮಾಡಿದ್ದಾರೆ ಅದಕ್ಕೆ ಡೆಮಾಲಿಷನ್ ಮಾಡಿಸ್ಕೊಳಕ್ಕೆ ಹೇಳಿ, ಇಲ್ಲದಿದ್ರೆ ಅದಕ್ಕೂ ನಾವೇ ಬರಬೇಕಾಗ್ತದೆ.
ಅದೇ ಬಸವ ಅಲ್ಲ.
ಆಮೇಲೆ ನೀವು ನನಗೆ ಒಂದು ಬಿರುದು ಕೊಡಬೇಕಾಗ್ತದೆ, ನಾನು ಬುಲ್ಡೋಸರ್ ಬಾಬಾ ಅಂತ ನೀವು ಒಂದು ಕೊಡಬೇಕಾಗ್ತದೆ, ಮತ್ತು ನೀವು ಬಾಬಾ ಅಂತ ಹೇಳಿದ್ರೆ ಮತ್ತೆ ನಾ ಕಾವಿ ಹಾಕೋಬೇಕಾಗ್ತದೆ. Okay, thank you sir.